ಎಸ್ಟಿ ಸಮುದಾಯ ಕುರುಬರು, ಇದು ಕುರುಬ ಸಮುದಾಯ ಎಸ್ಟಿ ಸೇರಿಸ್ಬೇಕು ಅಂತೇಳಿ ಸಿದ್ದರಾಮಯ್ಯ ಅವರು ಹಿಂದಿನ ಸರ್ಕಾರದಲ್ಲೇ ಶಿಫಾರಸು ಮಾಡಿದರು. ಅದಕ್ಕೆ ಎಂಥ್ರಾಪಲಜಿ ಸ್ಟಡಿ ಆಗಬೇಕು ಅಂತೇಳಿ ಬಂದಿತ್ತು. ನಮ್ಮ ಕಾಲದಲ್ಲಿ ಎಂಥ್ರಾಪಲಜಿ ಸ್ಟಡಿ ಆಗಿ ಸಂಪುಟದಲ್ಲಿ ಎಂಥ್ರಾಪಲಜಿ ಸ್ಟಡಿಯನ್ನು ನಾವು ಒಪ್ಕೊಂಡಿದ್ದೆ ಅಷ್ಟೇ. ಆದರೆ ಮತ್ತೆ ನಮ್ಮ ಸರ್ಕಾರ ಹೋಯ್ತು, ಕೋಡ್ ಆಫ್ ಕಂಡಕ್ಟ್ ಬಂತು, ಏನು ಮಾಡಲಿಲ್ಲ. ಮುಂದೆ ಸಿದ್ದರಾಮಯ್ಯ ಸರ್ಕಾರ ಆ ಎಂಥ್ರಾಪಲಜಿ ಸ್ಟಡಿಯನ್ನು ಪರಿಶೀಲನೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಅವರೇ ಕಳಿಸ್ಕೊಟ್ಟಿದ್ದು 30-7-2023. ಆದ್ದರಿಂದ ಅದು ಪ್ರಶ್ನೆ ಆದಲ್ಲ, ಈಗ ಮತ್ತೆ ಬಂದಿದೆ.
ಸಿಎಂ ಅವರು ಹೇಳಿದ್ದಾರೆ, ಬೊಮ್ಮಾಯಿಯವ್ರ ಕಾಲದಲ್ಲಿ ಇದನ್ನ ಶಿಫಾರಸು ಹೋಗಿತ್ತು ಅಂತ.
ಅದೇ ರೀ, ಅದೇ ಅವ್ರಿಗೆ ಉಗ್ರಪ್ಪ ಹೇಳಿದ ಕೂಡಲೇ ಪುಸ್ತಕ ಸಿಕ್ತಷ್ಟೇ, ಇಲ್ಲಿ ಸುಮ್ಮನಿದ್ರು ಅವರು. ನೀವು ಅರ್ಥ ಮಾಡ್ಕೊಳ್ಳಿ, ದಾಖಲೆಗಳಿದೆ, ತೆಗೆದು ನೋಡಲಿ.
ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಹೋಗಿತ್ತು ಅದು.
30-7-2023 ಯಾರಿದ್ರು?
ಎಸ್ಟಿಗೆ ಸೇರಿಸಿ ಅಂತ ಶಿಫಾರಸು
ಇದು ಎಂಥ್ರಾಪಲಜಿ ಕುಲಶಾಸ್ತ್ರ ಮತ್ತೆ ಮತ್ತೆ ಬಂದಿದೆ ಈಗ.
ಕುಲಶಾಸ್ತ್ರೀಯ ಅಧ್ಯಯನ.
ಈಗ ಮತ್ತೆ ಸಿದ್ದರಾಮಯ್ಯ ಅವ್ರ ಕಾಲದಲ್ಲಿ ಫಸ್ಟ್ ಹೋಗಿ ವಾಪಸ್ ಬಂದಿತ್ತು.
ಅಲ್ಲ ಸರ್, ಫಸ್ಟ್ ಶಿಫಾರಸು ಕಳಿಸಿದ್ದು ನಿಮ್ ಕಾಲದಲ್ಲ, ಸಿದ್ದರಾಮಯ್ಯ ಕಾಲದಲ್ಲಿ?
ಎಂಥ್ರಾಪಲಜಿ ಸ್ಟಡಿ ಮಾಡಿಸಿ ಅಂತ ಬಂದಿತ್ತು. ಆವಾಗ ಸಮ್ಮಿಶ್ರ ಸರ್ಕಾರ ಎಂಥ್ರಾಪಲಜಿ ಸ್ಟಡಿಗೆ ಆದೇಶ ಮಾಡಿತ್ತು. ನಾವು ಎಂಥ್ರಾಪಲಜಿ ಸ್ಟಡಿ ಮಾಡಿಲ್ಲ. ಎಂಥ್ರಾಪಲಜಿ ಸ್ಟಡಿ ನಮ್ಮ ಕಾಲದಲ್ಲಿ ಬಂತು. ಅದನ್ನು ನಾವು ಕ್ಯಾಬಿನೆಟಲ್ಲಿ ಇಟ್ಟು ಎಂಥ್ರಾಪಲಜಿ ಸ್ಟಡಿಂಗ್ ಬಂದಿದೆ ಅಂತ ಹೇಳಿ ನಾವು ಕಮ್ಯುನಿಕೇಷನ್ ಕೊಡ್ರಿ ಅಂದರು. ಕಮ್ಯುನಿಕೇಷನ್ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ. ಆದರೆ ಅದು ಕಮ್ಯುನಿಕೇಷನ್ ಆಗಲಿಲ್ಲ, ಅಲ್ಲೇ ಇತ್ತು.
ಅಷ್ಟಿಗೆ ಇದೆ.
ಯಾಕಂದ್ರೆ ಕೋಡ್ ಆಫ್ ಕಂಡಕ್ಟ್ ಬಂತು, ಅಲ್ಲೇ ಉಳೀತು. ಈ ಸರ್ಕಾರ ಬಂದ ಮೇಲೆ ಅದನ್ನೇ ಅನುಮೋದನೆ ಮಾಡಿ ಕಮ್ಯುನಿಕೇಷನ್ ಕಳಿಸಿದ್ದಾರೆ. ಇವ್ರ ಕಾಲದಲ್ಲಿ ಕಮ್ಯುನಿಕೇಷನ್ ಹೋಗಿರೋದು. ಆದರೆ ಈಗ ಮತ್ತೆ ಬಂದಿದೆ. ಈಗ ಮತ್ತೆ ಸಿದ್ದರಾಮಯ್ಯ ಅವ್ರ ಕೈಯಲ್ಲೇ ಇದೆ. ಅವ್ರು ಏನು ನಿಲುವು ತೊಗೊಳ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ.